FM ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ. ಆ ಬಾಲಕಿಗೆ IAS ಓದುವ ಛಲ. ಅವಳ ಬಾಳಲ್ಲಿ ನಡೆದ ಒಂದು ದುರ್ಘಟನೆ ಅವಳಲ್ಲಿ ಮತ್ತಷ್ಟು ಧೈರ್ಯವನ್ನು ಹೆಚ್ಚಿಸುವಂತೆ ಮಾಡಿತು. ಅವಳ ಕನಸಿಗೆ ಛಲಕ್ಕೆ ಪ್ರೋತ್ಸಾಹಿಸುವ ಕೆಲಸ ಮಾಡಿದ್ದು ಅವಳ ಚಿಕ್ಕಪ್ಪ. ಆ ಬಾಲಕಿ ಅಪ್ಪನನ್ನು ಕಳೆದುಕೊಂಡ ನೋವನ್ನು ಮರೆಯಲು ಮಾಡಿದ ಸಾಧನೆ ಅವಳನ್ನು ಇಡೀ ಕಾಲೇಜೇ ಹೆಮ್ಮೆ ಪಡುವಂತೆ ಮಾಡಿದೆ. ಇದು ನೋವಿನ ಬೇಗೆಯಲ್ಲಿ ಅರಳಿದ ಹೂವು.
ರಾಜ್ಯದಲ್ಲಿ ಇಂದು ಪಿಯುಸಿ ಫಲಿತಾಂಶ ಪ್ರಕಟವಾಗಿದೆ. ಬಸವನಾಡು ವಿಜಯಪುರ ಜಿಲ್ಲೆ 68.55% ಪಡೆದು 14ನೇ ಸ್ಥಾನವನ್ನು ಪಡೆದಿದೆ. ವಿಜಯಪುರ ಜಿಲ್ಲೆ ಈಗೀಗ ಶೈಕ್ಷಣಿಕವಾಗಿ ಬೆಳೆಯುತ್ತಿದೆ. ವಿಜಯಪುರ ಜಿಲ್ಲೆಯ ವಿವಿಧ ಕಾಲೇಜುಗಳಲ್ಲಿ ಫಲಿತಾಂಶ ಪ್ರಕಟಿಸಲಾಗಿದೆ. ಉತ್ತೀರ್ಣರಾದ ವಿದ್ಯಾರ್ಥಿಗಳು ಫುಲ್ ಖುಷಿಯಾಗಿದ್ದಾರೆ. ವಿಜಯಪುರ ನಗರದ ಛತ್ರಪತಿ ಶಿವಾಜಿ ಮಹಾರಾಜ ಎಜುಕೇಷನ್ ಸೊಸೈಟಿಯ ರವೀಂದ್ರನಾಥ್ ಟ್ಯಾಗೋರ್ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ವಿದ್ಯಾ ಸೊಡ್ಡಿ 91% ವಿಜ್ಞಾನ ವಿಭಾಗದಲ್ಲಿ ಸಾಧನೆ ಮಾಡಿ ಕಾಲೇಜಿಗೆ ರ್ಯಾಂಕ್ ಬಂದಿದ್ದಾಳೆ. ವಿದ್ಯಾ ಸೊಡ್ಡಿಯದು ನೋವಿನಿಂದ ಕೂಡಿದ ಒಂದು ಕಥೆ ಇದೆ. ವಿಜಯಪುರ ಜಿಲ್ಲೆಯ ಕನ್ನೂರು ಗ್ರಾಮದವಳಿವಳು. ಇವಳು SSLC ಇರುವಾಗಲೇ ಇವಳ ತಂದೆ ತೀರಿ ಹೋದರು. SSLCಯಲ್ಲಿ ಟಾಪರ್ ಆಗಿ ಪಾಸಾದ ವಿದ್ಯಾಳಿಗೆ ಆಕಾಶವೇ ಕಳಚಿ ಬಿದ್ದ ಅನುಭವವಾಗಿತ್ತು. ತಾನು ಏನಾದರೂ ಸಾಧನೆ ಮಾಡಲೇಬೇಕು ಎಂಬ ಕನಸನ್ನು ಹೊಂದಿದ್ದ ವಿದ್ಯಾಳಿಗೆ ಆಸರೆಯಾಗಿದ್ದು ಅವಳ ಚಿಕ್ಕಪ್ಪ. ವಿದ್ಯಾಳ ಚಿಕ್ಕಪ್ಪ ಬಡತನದಲ್ಲಿದ್ದರೂ ಅಣ್ಣನ ಮಗಳ ಆಸೆಯಂತೆ ನಗರದ ರವೀಂದ್ರನಾಥ್ ಟ್ಯಾಗೋರ್ PU ಕಾಲೇಜಿನಲ್ಲಿ ಪ್ರವೇಶ ಪಡಿತಾಳೆ. ದೂರದ ಹಳ್ಳಿಯಿಂದ ಸಿಟಿಯಲ್ಲಿ ಓದುವುದು ಹೇಗೆ ಎಂಬ ಸಮಸ್ಯೆ ಕಾಡಿದಾಗ ಹಾಸ್ಟೆಲಲ್ಲಿ ಇದ್ದೇ ಓದುವ ನಿರ್ಧಾರ ಮಾಡಿದ ವಿದ್ಯಾಳಿಗೆ ವಿದ್ಯೆ ಒಲಿದಿದೆ. PUCಯಲ್ಲಿ ತಾನು 91% ಪಡೆದಿರೋದು ತನ್ನ ಚಿಕ್ಕಪ್ಪನ ಪ್ರೋತ್ಸಾಹ ಹಾಗೂ ಕಾಲೇಜಿನ ಪ್ರಾಧ್ಯಾಪಕರ ಪ್ರೋತ್ಸಾಹವೇ ಕಾರಣ. ನನಗೆ ತಂದೆ ಇಲ್ಲದ ನೋವು ಮರೆಸಿದ್ದು ನನ್ನ ಚಿಕ್ಕಪ್ಪ. ನಾನು IAS ಕಲಿಯುತ್ತೇನೆ ಎಂದು ನನ್ನ ತಂದೆಯನ್ನ ನೆನೆದು ಚಿಕ್ಕಪ್ಪನ ಪ್ರೋತ್ಸಾಹ ನೆನೆದು ಭಾವುಕಳಾಗುತ್ತಾಳೆ ವಿದ್ಯಾ ಸೊಡ್ಡಿ. ಇನ್ನು ಇವಳ ಸಾಧನೆ ನೋಡಿ ಸಹಪಾಠಿಗಳು, ಪ್ರಾಧ್ಯಾಪಕರು, ಕಾಲೇಜು ಆಡಳಿತ ಮಂಡಳಿ ಎಲ್ಲರೂ ಖುಷಿಯಾಗಿದ್ದಾರೆ. ವಿದ್ಯಾಗೆ ಸಿಹಿ ತಿನಿಸಿ ಸಂಭ್ರಮಿಸಿದರು. ಇನ್ನು ಅವಳ ಚಿಕ್ಕಪ್ಪ ಬಸವರಾಜ್ ಸೊಡ್ಡಿ, ನನಗೆ ಎಷ್ಟೇ ಕಷ್ಟ ಬಂದರೂ ಸರಿ ವಿದ್ಯಾಳ ಆಸೆ ಪೂರೈಸ್ತೀನಿ, ಅವಳ ಸಾಧನೆಯ ಬಗ್ಗೆ ಹೆಮ್ಮೆ ಇದೆ, ಅವಳು IAS ಕಲೀಲಿ, ಎಷ್ಟು ಖರ್ಚಾಗುತ್ತಾ ಆಗಲಿ ಎಂದಿದ್ದಾರೆ. ಅದರಂತೆ ರವೀಂದ್ರನಾಥ್ ಟಾಗೂರ್ ಕಾಲೇಜಿಗೆ ಧನ್ಯವಾದ ಹೇಳಿದ್ದಾರೆ. ವಿಜಯಪುರ ನಗರದ ಛತ್ರಪತಿ ಶಿವಾಜಿ ಮಹಾರಾಜ ಎಜುಕೇಷನ್ ಸೊಸೈಟಿಯ ಚೇರ್ಮನ್ ವಿದ್ಯಾಳ ಸಾಧನೆಗೆ ಶಹಬಾಷ್ ಎಂದಿದ್ದು, ತಮ್ಮ ಶಾಲೆಯಲ್ಲಿ ಸೀಮಿತ ವಿದ್ಯಾರ್ಥಿಗಳಿಗೆ ಪ್ರವೇಶವಿದೆ. ಈ ಬಾರಿ 37 ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಅದರಲ್ಲಿ 35 ವಿದ್ಯಾರ್ಥಿಗಳು ಪಾಸಾಗಿ 97% ವಿದ್ಯಾರ್ಥಿಗಳು ಪಾಸಾಗಿ ಕಾಲೇಜಿಗೆ ಹೆಸರು ತಂದಿದ್ದಾರೆ. ಕಾಲೇಜಿನ ಬೋಧಕ ವರ್ಗಕ್ಕೆ ಅಭಿನಂದನೆ ಸಲ್ಲಿಸಿದರು. ಪಾಸಾದ ವಿದ್ಯಾರ್ಥಿಗಳ ಜೀವನ ಉಜ್ವಲವಾಗಲಿ ಎಂದು ಹರಸಿದ್ದಾರೆ. ಸಂಬಂಧಗಳು ಹಳಸಿ ಹೋಗುತ್ತಿರುವ ಈ ಸಮಾಜದಲ್ಲಿ ಬಸವರಾಜ್ನಂತಹ ಚಿಕ್ಕಪ್ಪ, ವಿದ್ಯಾಳಂತಹ ಮಗಳು ಇದ್ದಾರಲ್ಲ, ಅದೇ ಒಂದು ಸಂತೋಷ.
ಇವತ್ತು ದ್ವಿತೀಯ PUC ಫಲಿತಾಂಶನ ಪ್ರಕಟಗೊಂಡಿದ್ದು, ನಮ್ಮ ಕಾಲೇಜಿನ ರಿಸಲ್ಟ್ ನಮಗೆಲ್ಲರಿಗೂ ಸಂತಸ ತಂದಿದೆ. 97%ದಷ್ಟು ಎಲ್ಲ ಮಕ್ಕಳು ವಿದ್ಯಾರ್ಥಿಗಳು ಪಾಸಾಗಿದೆ. ಸೈನ್ಸ್ನಲ್ಲಿ ಎಲ್ಲ 99% ಆಗಿದೆ. ನಮ್ಮ ಎಲ್ಲ ಸಿಬ್ಬಂದಿ ವರ್ಗಗಳು, ಪ್ರಿನ್ಸಿಪಲ್ಗೂ, ಎಲ್ಲ ಸ್ಟಾಫ್ಗಳಿಗೆ ಎಲ್ಲರಿಗೂ ಅಭಿನಂದಿಸ್ತಾ, ಎಲ್ಲ ಮಕ್ಕಳಿಗೂ ಮುಂದಿನ ಅವ್ರ ಭವಿಷ್ಯ ಉಜ್ವಲ ಭವಿಷ್ಯಕ್ಕಾಗಿ ಹಾರೈಸುತ್ತಾ ನಮ್ಮ ಕಾಲೇಜಿನ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು.
ಸರ್, ತಮ್ಮ ಹೆಸರು?
ಶಿವಾಜಿ ಗಾಯಕ್ವಾಡ್, ಅಧ್ಯಕ್ಷರು, ಛತ್ರಪತಿ ಶಿವಾಜಿ ಶಿಕ್ಷಣ ಸಂಸ್ಥೆ.
ನಮ್ಮ ಹೆಸರು ಬಸವರಾಜ್ ಏಗಪ್ಪ ಸೊಡ್ಡಿ.
ಹ್ಞೂ
ನಮ್ಮ ಅಣ್ಣಾರ ಮಗಳು ಇವರು.
ಹ್ಞೂ
SSLC Kaggod RMS ಅಲ್ಲ, ಕಗ್ಗೋಡದೊಳಗೆ RMS ಸ್ಕೂಲ್ದೊಳಗೆ ಸ್ಟಡಿ ಮಾಡ್ತಿದ್ರು.
ಹ್ಞೂ
ಮುಂದೆ ನಮ್ಮ ಅಣ್ಣಾರ ಅನಿವಾರ್ಯ ಕಾರಣದಿಂದ ತೀರಿ ಹೋದರು.
ಹ್ಞೂ
ಆ ತೀರಿದ ತಕ್ಷಣ ಇವರಿಗೆ ಒಂದು ಹಾದಿ ಸುಗಲ್ದಾಯ್ತು.
ಹ್ಞೂ
ಆಮೇಲೆ ನಾನು ಇಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಕಾಲೇಜ್ ಬಂದೆ. ಬಂದು ಸರ್ಗೆ ರಿಕ್ವೆಸ್ಟ್ ಮಾಡಿಕೊಂಡೆ. ಸರು ಹೆಲ್ಪ್ ಮಾಡಿದ್ರು ನಮ್ಗೆ. ಸ್ವಲ್ಪ ಫೀ ಜಾಸ್ತಿ ಅಣ್ಣನೇ ನಾವು ಹೆದರ್ಕೊಂಡಿದ್ದೇವೆ. ಅವರೆಲ್ಲ ನಾವು ಸಹಾಯ ಸವಲತ್ತು ಮಾಡ್ತೇವೆ, ನೀವು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ರು ಸರ್ ನಮ್ಗೆ. ಮತ್ತು ಚೇರ್ಮನ್ ಸಾಹೇಬರು ಚಲೋ ಹೇಳಿದರು. ಹೀಗಾಗಿ ನಾವು ಸ್ಟಡಿ ಮಾಡ್ಲಿಕ್ಕಾಗಿ ಅಭ್ಯಾಸ ಹೆಚ್ಚಿಗೆ ಮಾಡಿ ನಮ್ಮ ಮಗಳು ಪರ್ಸೆಂಟೇಜ್ ಚಲೋ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಏನು ಅನ್ಸ್ತದೆ ಸಾಧನೆ ನೋಡಿದ್ರೆ ನಿಮ್ಮ
ಬೆಸ್ಟ್ ಅದ ರೀ. ಸ್ಟ್ರೆಂತ್ ತೊಗೊಳ್ಳೋದು ಕಡಿಮೆ, ಮಾಡೋದು ಜಾಸ್ತಿ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲರೂ 600 1200 ಹುಡುಗರು ತುಂಬಿಕೊಂಡು ಸ್ಟಡಿ ಆಗಲ್ಲದು.
ಹ್ಞೂ
ಇದು ಶಾರ್ಟ್ ತುಂಬ್ಕೋತಾರೆ, ಶಾರ್ಟ್ ಸ್ಟಡಿ ಕೊಡ್ತಾರೆ, ಮೇಲಾಗಿ ಪರ್ಸೆಂಟೇಜ್ ಹೆಚ್ಚು ಆಗ್ತೈತಿ ಇಲ್ಲಿ.
ಹ್ಞೂ
ಮತ್ತು ಸ್ಟಡಿನೂ ಆಗ್ತದಲ್ಲ ರೀ.
ಹ್ಞೂ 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 thank you.
ನನ್ನ ಹೆಸರು ವಿದ್ಯಾ ಸುದ್ದಿ. ನಾನು ಕಣ್ಣೂರಿಂದ ಬಂದಿದ್ದೀನಿ.
ಜೋರು.
ಇಲ್ಲಿ ಬಂದು ಹಾಸ್ಟೆಲ್ ಇದೆ Bijapur ಲ್ಲಿ.
ಹ್ಞೂ
ನಂದು ಏಮ್ IPS officer ಆಗಬೇಕಂತ. ಅದಕ್ಕೆ ಇಲ್ಲಿ ನಮ್ಮ ಲೆಕ್ಚರ್ಸ್ ಎಲ್ಲ ಸಪೋರ್ಟ್ ಮಾಡಿ ಆ ಎಕ್ಸಾಮ್ ಫೇಸ್ ಮಾಡೋಕೆ PCMBನೂ ಹೆಲ್ಪ್ ಆಗ್ತೈತಿ ಅಂದರು. ಹೀಗಾಗಿ ಅದ್ರದಿಂದ ಚಲೋ ಪರ್ಸೆಂಟೇಜ್ ಮಾಡೀನಂತ ಅಂದ್ಕೊಂಡೀನಿ. ನೆಕ್ಸ್ಟ್ ಕಮ್ ಎಲ್ಲ ಚೆನ್ನಾಗಿ ಓದ್ರಿ.
ಸ್ಟಡಿ ಹೆಂಗೆ ಮಾಡ್ತಿದ್ದೆ ನೀನು?
ನಾ ಸೆಲ್ಫ್ ಸ್ಟಡಿ ಮಾಡ್ತಿದ್ದೆ. ಅದ್ರ ಜೊತೆ ನಂದು ಲೆಕ್ಚರ್ಸ್ ಭಾಳ ಸಪೋರ್ಟ್ ಮಾಡ್ತಿದ್ರು. ಸ್ಟಡಿ ಅವರ್ಸ್ ಒಳಗೆ ಅಂತೇಳಿ ನಾ ಡೌಟ್ಸ್ ಏನೇ ಬಂದರೂ ಅವಾಗಿಂದ ಅವಾಗೆ ಕೇಳಿ ಕ್ಲಿಯರ್ ಮಾಡ್ಕೋತಿದ್ದೆ.
ಹ್ಞೂ.
ಸರ್ ನಂಗೆ ಸೆಲ್ಫ್ ಕೇರ್ ತೊಗೊಂಡು ಚಲೋತ್ನಾಗೆ ಟೀಚ್ ಮಾಡ್ಯಾರ ಮತ್ತು ಭಾಳ ಕೇರ್ ಮಾಡಿ ಒಂದು ಈ ಲೆವೆಲಿಗೆ ಬರ್ಬೇಕಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ ಅಂತ ಹೇಳಕ್ಕೆ ಇಷ್ಟ.
Okay, thank you.